ಇನ್ನು ಇವತ್ತಿನ ಕಲೆಕ್ಷನ್ಸ್ ಅಂತೂ ತುಂಬಾ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಜೈಪುರ್ ಕಾಟನ್ ಪ್ರಿಂಟ್ಸ್ ಇರುವಂತ ತುಂಬಾ ಬ್ಯೂಟಿಫುಲ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ bed covers with pillow covers ಕೂಡ ಬರುತ್ತೆ. ಈ ಒಂದು ಬೆಡ್ ಕವರ್ಸ್ಗೆ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಜಸ್ಟ್ 599 ರುಪೀಸ್ಗೆ ನಾವು ಈ ಒಂದು ಕಲೆಕ್ಷನ್ಸ್ ನ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಆಕ್ಚುಲಿ ತುಂಬಾ ಅಂದ್ರೆ ವರ್ತ್ ಪ್ರೈಸ್ಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂತ ಬೆಡ್ ಕವರ್ಸ್ ನಾವು ಕೊಡ್ತಾ ಇದೀವಿ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಆದಷ್ಟು ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ subscribe ಮಾಡ್ಕೊಳ್ಳಿ. ಇನ್ನು subscribe ಮಾಡ್ದೇನೆ ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ ಅವರು ಕೂಡ subscribe ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡಿದ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನಮ್ಮ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ನಮ್ಮ ಕಲೆಕ್ಷನ್ಸ್ ಏನಂತ ಅಂದ್ರೆ, ಆಕ್ಚುಲಿ ನಾವು ನಮ್ಮ ಚಾನಲ್ ಅಲ್ಲಿ ಫಸ್ಟ್ ಟೈಮ್ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ಈ ಒಂದು ಕಲೆಕ್ಷನ್ಸ್ ನ. ಆಕ್ಚುಲಿ ಇದೆಲ್ಲ ಬೆಡ್ ಕವರ್ಸ್ ಆಗಿರುತ್ತೆ. ತುಂಬಾ ಬೆಡ್ ಸ್ಪ್ರೆಡ್ಸ್ ತುಂಬಾ ಅಂದ್ರೆ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಬೇಕಿದ್ರೆ ನೀವು ನಮ್ಮ ಹತ್ರ ಏನಾದ್ರು sarees ಏನಾದ್ರು ಪರ್ಚೇಸ್ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ ನಾವು ಕ್ವಾಲಿಟಿ ಯಾವ ರೀತಿ ಮೇಂಟೈನ್ ಮಾಡ್ತೀವಿ, ಮತ್ತೆ ಕಲೆಕ್ಷನ್ಸ್ ಅಷ್ಟೇ ಯಾವ ರೀತಿ ನಾವು ಪಿಕ್ ಮಾಡಿ ನಾವು ವಿಡಿಯೋ ಮಾಡೋದು ಅಂತ ಎಲ್ಲ ನಿಮಗೆ ಗೊತ್ತಿರುತ್ತೆ. ಸೊ ಈ ಒಂದು ಕಲೆಕ್ಷನ್ಸ್ ನ ನಾನು ಇವತ್ತು ಫಸ್ಟ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಸೊ ನನಗೆ ರೆಸ್ಪಾನ್ಸ್ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದೀನಿ. ನಂಗೆ ಏನಾದ್ರೂ ಇನ್ನೂ ಓಕೆ ಅಂತ ಅಂದ್ರೆ, ಆಕ್ಚುಲಿ ಇದೆಲ್ಲ ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಆಗಿದೆ. ನಾನು ಇದು ಒಂದು ಕಲೆಕ್ಷನ್ಸ್ ನ ಏನಕ್ಕೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ಅಂದ್ರೆ, ಆಕ್ಚುಲಿ ಈ ಒಂದು ಬೆಡ್ ಸ್ಪ್ರೆಡ್ಸ್ ನ ನಾನು ಆಕ್ಚುಲಿ ನಮ್ಗೆ ಓನ್ ಯೂಸ್ಗೆ ಅಂತ ನಾನು ತಗೋಬೇಕು ಅಂತ ಸರ್ಚ್ ಮಾಡಿಸಿದ್ದು. ತುಂಬಾ ಬ್ಯೂಟಿಫುಲ್ ಆಗಿದೆ ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಈ ಒಂದು ಇವತ್ತು ನಾವು ತೋರಿಸುವಂತ ಬೆಡ್ ಸ್ಪ್ರೆಡ್ಸ್ನೆಲ್ಲ ನೀವು ಏನಾದ್ರೂ ಇವಾಗ ಮಾಲಲ್ಲಿ ಏನಾದ್ರೂ ಪರ್ಚೇಸ್ ಮಾಡಿದ್ರೆ 1000 ರುಪೀಸ್ ಎಬೋ ಇದೆ. ಬಟ್ ನಾವು ಒಂದು ರೀಸನಬಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಆಕ್ಚುಲಿ ನನಗೆ ತುಂಬಾ ಸ್ಯಾಟಿಸ್ಫೈಯಿಂಗ್ ಅನ್ನಿಸ್ತು ಕ್ವಾಲಿಟಿ ವೈಸ್. ಸೊ ನನಗೆ ಓನ್ ಪರ್ಚೇಸ್ ಅಂತ ನಾನು ತಗೊಂಡವಾಗ ಸೊ ನನಗೊಂದು ವಿಡಿಯೋ ಮಾಡಿ ಏನಕ್ಕೆ ಇಂಟ್ರೊಡ್ಯೂಸ್ ಮಾಡಬಾರ್ದು ಅಂತ ನನಗೆ ಅನ್ನಿಸ್ತು. ನಮ್ ಎಲ್ಲ ವ್ಯೂವರ್ಸ್ಗೂ ಕೂಡ ಈ ಒಂದು ಹೆಲ್ಪ್ ಆಗುತ್ತೆ ಅಂತ ನನ್ಗೆ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ನಾನು ಫಸ್ಟ್ ಟೈಮ್ ಬೆಡ್ ಸ್ಪ್ರೆಡ್ಸ್ ನ ಅಂದ್ರೆ ಬೆಡ್ ಕವರ್ಸ್ ನ ನಾನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಬೆಡ್ ಕವರ್ಸ್ಗೆ ವಿತ್ ಪಿಲ್ಲೋ ಕವರ್ಸ್ ಕೂಡ ಬಂದಿದೆ. ಇದೆಲ್ಲ ಕಿಂಗ್ ಸೈಜ್ ಆಗಿರುತ್ತೆ. ಇನ್ನು ಈ ಒಂದು ಬೆಡ್ ಕವರ್ಸ್ ಎಲ್ಲ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಆಗಿದೆ. ಇದೆಲ್ಲ ಪ್ಯೂರ್ ಕಾಟನ್ ಅಲ್ಲಿ ಇರುತ್ತೆ. ನೀವು ಆರಾಮ್ಸೆ ವಾಶ್ ಮಾಡ್ಕೋಬಹುದು. ನೀವು ವಾಷಿಂಗ್ ಮಿಷಿನ್ ಬೇಕಾದ್ರೂ ಹಾಕೋಬಹುದು, ನೀವು ಹ್ಯಾಂಡ್ ವಾಶ್ ಕೂಡ ಮಾಡ್ಬೋದು. ಯಾವುದೇ ರೀತಿ ವಾಶ್ ಮಾಡಿದ್ರು ಏನೂ ಪ್ರಾಬ್ಲಮ್ ಆಗಲ್ಲ. ಕ್ವಾಲಿಟಿ ವೈಸ್ ತುಂಬಾ ಪ್ರೀಮಿಯಂ ಇದೆ. ಇದೆಲ್ಲ ಪ್ಯೂರ್ ಕಾಟನ್ ಅಂಡ್ ಜೈಪುರ್ ಪ್ರಿಂಟ್ಸ್ ಅಲ್ಲಿ ಬಂದಿದೆ. ಜೈಪುರ್ ಕಾಟನ್ ಜೈಪುರ್ ಪ್ರಿಂಟ್ಸ್ ಅಂದ್ರೆ ನಿಮಗೆ ಗೊತ್ತಲ್ವಾ ಎಷ್ಟು ಫೇಮಸ್ ಇದೆ ಅಂತ. ಅಷ್ಟು ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್. ಆಕ್ಚುಲಿ ಇಷ್ಟು ದಿನ ನಮ್ಗೆಲ್ಲ sarees ಗೆ ತುಂಬಾ ಸಪೋರ್ಟ್ ಮಾಡಿದೀರಾ. ಆಕ್ಚುಲಿ ಈ ಒಂದು ಬೆಸ್ಟ್ ಕಲೆಕ್ಷನ್ಸ್ ಆಕ್ಚುಲಿ ಈ ರೀತಿ ಏನಾದರೂ ನಾನು ಹೊಸ ಇಂಟ್ರೊಡ್ಯೂಸ್ ಮಾಡುವಾಗ ಆದಷ್ಟು ಬೆಸ್ಟ್ ಕಲೆಕ್ಷನ್ ಏನಾದರೂ ಇದ್ರೆ ಮಾತ್ರ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಸ್ಯಾರೀಸೇ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಇದು ಕೂಡ ಒಂದ್ಸರಿ ನೀವು ಬೇಕಿದ್ರೆ ಪರ್ಚೇಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ ಅಂತ. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ ಬನ್ನಿ. ಇನ್ನ ನೋಡಿ ನೆಕ್ಸ್ಟ್ ಕಲೆಕ್ಷನ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆಕ್ಚುಲಿ ಇದು ಫಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ಜೈಪುರ್ ಪ್ರಿಂಟ್ಸ್ ಬಂದಿದೆ. ಫ್ಯಾಬ್ರಿಕ್ ಕ್ವಾಲಿಟಿ ಅಂತೂ ತುಂಬಾ ಅಲ್ಟಿಮೇಟ್ ಆಗಿದೆ. ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಎಷ್ಟು ದೊಡ್ಡದಾಗಿದೆ ಅಂತ. ನೋಡಿ, ಇದೆಲ್ಲ ಕಿಂಗ್ ಸೈಜ್ ಮ್ಯಾಟ್ರಸ್ಗೆ ಆರಾಮ್ಸೆ ಆಗುತ್ತೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ, ತುಂಬಾ ಲಾಂಗ್ ಇದೆ. ಆಕ್ಚುಲಿ ಇದು ಯಾವುದು ತುಂಬಾ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಪ್ರೀಮಿಯಂ ಇದೆ. ಆಕ್ಚುಲಿ ನಾವು ಕೊಡ್ತಾ ಇರುವಂತ ಪ್ರೈಸ್ ತುಂಬಾ ರೀಸನಬಲ್ ಇದೆ ಅಷ್ಟೇ. ಸೊ ನಾವು ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಯಾವುದೇ ರೀತಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗೋದಿಲ್ಲ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ನೀವು ಒಂದ್ಸರಿ ಪ್ರಿಂಟ್ ನೋಡ್ಕೊಳ್ಳಿ, ಇದು ಯಾವುದು ಪ್ರಿಂಟ್ ಹೋಗಲ್ಲ, ಎಷ್ಟು ಸರಿ ವಾಶ್ ಮಾಡಿದ್ರು ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಹಾಗೆ ಸ್ಕ್ರೀನ್ ಶಾಟ್ ತೆಗೆದು ನಮ್ಗೆ ಕಳಿಸಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಮತ್ತೆ ಪ್ರೈಸ್ ನಾನು ಇನ್ನೂ ಹೇಳಿಲ್ಲ. ಈಗ ನಾನು ಈ ಒಂದು ಬೆಡ್ ಕವರ್ಸ್ ಪ್ರೈಸ್ನ ಫಸ್ಟೇ ರಿವೀಲ್ ಮಾಡ್ತಾ ಇದ್ದೀನಿ. ಈ ಒಂದು ಬೆಡ್ ಕವರ್ಸ್ಗೆ ನಾವು ಕೊಡ್ತಾ ಇರುವಂತ offer price only 599 rupees ಅಷ್ಟೇ. ಇಷ್ಟು ಪ್ರೀಮಿಯಂ ಕ್ವಾಲಿಟಿ ಇದೆ. ನಿಜ ಇದನ್ನ ಏನಾದ್ರೂ ನೀವು ಹೊರಗಡೆ ಪರ್ಚೇಸ್ ಮಾಡಿದ್ರೆ 1000 ರುಪೀಸ್ ಎಬೋ ಆಗುತ್ತೆ, ಅಷ್ಟು ಸೂಪರ್ ಆಗಿದೆ. ಇನ್ನು ಈ ಒಂದು ಬೆಡ್ ಕವರ್ಸ್ಗೆ ನೋಡಿ ಈ ರೀತಿ 2 ಪಿಲ್ಲೋ ಕವರ್ಸ್ ಬಂದಿದೆ. ನಾನು ಪಿಲ್ಲೋ ಕವರ್ಸ್ನ ಕೂಡ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ, ಎಷ್ಟು ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂತ. ಮತ್ತೆ ಈ ಒಂದು ಪಿಲ್ಲೋ ಕವರ್ಸ್ ನೋಡಿ ಈ ರೀತಿ ಡಿಸೈನ್ ಬಂದು ಬ್ಯಾಕ್ ಅಲ್ಲಿ ಈ ರೀತಿ ಡಿಸೈನ್ ಬರುತ್ತೆ. ನೋಡಿ ಈ ಒಂದು ಪಿಲ್ಲೋ ಕವರ್ಸ್ಗೆ ನೋಡಿ ಈ ರೀತಿ ಜಿಪ್ ಕೂಡ ಬಂದಿದೆ. ನೋಡಿ ಜಿಪ್ ಕೂಡ ಬಂದಿದೆ. ಆರಾಮ್ಸೆ ಪಿಲ್ಲೋಸ್ ಹಾಕ್ಬಿಟ್ಟು ಜಿಪ್ ಎಲ್ಲ ಹಾಕ್ಬಿಡ್ಬೋದು. ಈಗ ಮಕ್ಳೆಲ್ಲ ಪಿಲ್ಲೋಸ್ನೆಲ್ಲ ತೆಗೆದು ಆಟ ಆಡ್ತಾ ಇರ್ತಾರಲ್ವಾ, ಅವರಿಗೆ ಮಕ್ಳಿರೋ ಮನೆಗಂತೂ ಈ ಒಂದು ಪಿಲ್ಲೋ ಕವರ್ ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ ಈ ರೀತಿ ಜಿಪ್ ಹಾಕಿದ್ರೆ ಯಾವುದೇ ರೀತಿ ಪಿಲ್ಲೋ ಎಲ್ಲ ಗಲೀಜ್ ಆಗಲ್ಲ. ಆಕ್ಚುಲಿ ನಮ್ಮ ಮನೇಲೇನೆ ನನ್ನ ಮಗ ತುಂಬಾ ಗಲೀಜ್ ಮಾಡ್ತಾ ಇರ್ತಾನೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಕಲೆಕ್ಷನ್ಸ್ ನನಗೆ ನನ್ನ ಮನೆಗೆ ತಗೊಂಡಿದ್ದೀನಿ. ಸೊ ಅದನ್ನೇ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೋಡಿ ಈ ರೀತಿ 2 ಪಿಲ್ಲೋ ಕವರ್ಸ್ ಬರುತ್ತೆ. 2 ಪಿಲ್ಲೋ ಕವರ್ಸ್ ವಿತ್ ಜಿಪ್ ಕೂಡ ಬರುತ್ತೆ. ನೋಡಿ 599 ರುಪೀಸ್ ತುಂಬಾ ವರ್ತ್ ಅಂತ ಹೇಳ್ಬೋದು. ನೀವು ಬೇಗ ಒಂದ್ಸರಿ ನೀವು ನಿಮ್ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಿದ್ಯೋ ನನಗೆ ಗೊತ್ತಿಲ್ಲ, ಒಂದ್ಸರಿ ನೀವು ಡೈರೆಕ್ಟ್ ಆಗಿ ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ತುಂಬಾ ಇಷ್ಟ ಆಗುತ್ತೆ. ಇದಂತೂ ನಾನು 100% ನಾನು ಹೇಳ್ತೀನಿ. ಬೇಕಿದ್ರೆ ನಾನು ಏನಿರುತ್ತೋ ಅದನ್ನೇ ಮಾತ್ರ ನಾನು ಹೇಳ್ತೀನಿ ನಮ್ಮ ವಿಡಿಯೋ ಅಲ್ಲಿ. ನಾನು ಆಲ್ಮೋಸ್ಟ್ ಬೇಕಿದ್ರೆ ನೀವು ನಮ್ಮ ಹತ್ರ sarees ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಹೊಸಬ್ರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ನಾನು ಏನ್ ಎಕ್ಸ್ಪ್ಲೈನ್ ಮಾಡಿರ್ತೀನೋ ಸೇಮ್ ಅದೇ ರೀತಿನೇ ಇರುತ್ತೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಡಿಸೈನು. ನಾನು ಒಂದ್ಸರಿ ನಿಮ್ಗೆ ಕ್ಲೋಸ್ ಅಪ್ ಇಂದ ತೋರಿಸ್ತೀನಿ. ನಾನು ಎಲ್ಲಾನು ಓಪನ್ ಮಾಡಿ ತೋರಿಸೋದಿಲ್ಲ, ಯಾಕಂದ್ರೆ ಒಂದು ಆಲ್ರೆಡಿ ನಿಮ್ಗೆ ಓಪನ್ ಮಾಡಿ ತೋರಿಸಿದ್ದೀನಿ, ನಿಮ್ಗೆ ಐಡಿಯಾ ಬಂದಿರುತ್ತೆ. ಡಿಸೈನ್ಸ್ ನೋಡ್ಕೊಳ್ಳಿ, ತುಂಬಾ ಬ್ಯೂಟಿಫುಲ್ ಆಗಿರುವಂತ ಡಿಸೈನ್ಸು. ಈ ಎಲ್ಲದಕ್ಕೂ ಕೂಡ 2 ಪಿಲ್ಲೋ ಕಲರ್ ಕವರ್ಸ್ ಕಂಪಲ್ಸರಿ ಬರುತ್ತೆ, ಮತ್ತೆ ವಿತ್ ಜಿಪ್ ಕೂಡ ಬರುತ್ತೆ ಪಿಲ್ಲೋ ಕವರ್ಗೆ. ತುಂಬಾ ಬ್ಯೂಟಿಫುಲ್ ಆಗಿರುವಂತ ಜೈಪುರ್ ಪ್ರಿಂಟ್ಸ್ ಇರುವಂಥ ಡಿಸೈನ್ಸು ತುಂಬ famous. Actually Jaipur prints and Jaipur cotton ಅಂದರೆ ನಿಮಗೆ ಗೊತ್ತಿರಬೇಕು ಎಷ್ಟು ಸೂಪರ್ ಆಗಿರುತ್ತೆ ಅಂತ. ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬ ಪ್ರೀಮಿಯಂ ಇರುತ್ತೆ. ಈ ಸಮ್ಮರ್ಗಂತೂ ಹೆವಿ ಬೆಸ್ಟ್ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾಟನ್ ಆಗಿರೋದ್ರಿಂದ ಆ್ಯಕ್ಚುಲಿ ತುಂಬ ಕಂಫರ್ಟ್ ಇರುತ್ತೆ. ಆ್ಯಕ್ಚುಲಿ ಮಲ್ಗೋದಿಕ್ಕೂ ಕೂಡ ತುಂಬ ಸಾಫ್ಟ್ ಕಾಟನ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ವಾಷಬಲ್ ಕೂಡ ಇದೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಜಸ್ಟ್ 599 ರುಪೀಸ್ ಅಷ್ಟೇ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ಆ್ಯಕ್ಚುಲಿ ಒಂದಕ್ಕಿಂತ ಒಂದು ಸೂಪರ್ ಕಲೆಕ್ಷನ್ಸ್ ಇದೆ ಡಿಸೈನ್ಸು. ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ ನೋಡಿ. ಎಲ್ಲ ಪೇಸ್ಟಲ್ ಶೇಡ್ಸು. ಆ್ಯಕ್ಚುಲಿ ಸ್ವಲ್ಪ ಡಾರ್ಕ್ ಶೇಡ್ಗಿಂತ ಈಗ ಪೇಸ್ಟಲ್ ಶೇಡ್ಸೇ ಜಾಸ್ತಿ ಯೂಸ್ ಮಾಡ್ತಾ ಇರೋದ್ರಿಂದ ಪೇಸ್ಟಲ್ ಶೇಡ್ಸೇ ತರಿಸಿದೀವಿ. ನೋಡಿ, ನೀವು ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ನಾನು ಮತ್ತೆ ನಿಮಗೆ ಡಿಸೈನ್ ಎಲ್ಲ ನಿಮ್ಗೆ ಆಲ್ರೆಡಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ಎಲ್ಲ ನಾನು ಓಪನ್ ಮಾಡಿ ತೋರಿಸೋದಿಲ್ಲ, ಆಲ್ರೆಡಿ ನಾನು ನಿಮಗೆ ಒಂದು ತೋರಿಸಿದ್ದೀನಿ. ನೋಡಿ, ಸೂಪರ್ವಾಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಇದರಲ್ಲಿ ಎಲಿಫೆಂಟ್ ಡಿಸೈನ್ ಕೂಡ ಇದೆ, ಎಷ್ಟು ಚೆನ್ನಾಗಿದೆ ಅಂತ. ನನಗೆ ಆ್ಯಕ್ಚುಲಿ ಈ ರೀತಿಯಾದಂಥ ಕಾನ್ಸೆಪ್ಟಲ್ಲಿ ಇರುವಂಥದ್ದು ತುಂಬ ಇಷ್ಟ ಆಗುತ್ತೆ. sarees ಆಗಿರ್ಬೋದು, ಈ ರೀತಿ ಬೆಡ್ ಕವರ್ಸ್ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈಗಂತೂ ಸ್ವಲ್ಪ ಜಾಸ್ತಿ ಈ ಪ್ಯಾಟರ್ನ್ಸೇ like ಮಾಡ್ತಾ ಇದ್ದಾರೆ. ಬಟ್ ಈ ಡಿಸೈನ್ಸು ಕೂಡ ನಂಗೆ ತುಂಬ ಅಂದರೆ ತುಂಬ like ಆಯಿತು. ಸೊ ಅದಕ್ಕೋಸ್ಕರ ನಾನು ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಆ್ಯಕ್ಚುಲಿ ಈಗ ನಾನು ಸ್ಯಾಂಪಲ್ ಪೀಸಸ್ ಮಾತ್ರ ತರಿಸಿದ್ದೀನಿ. ಆ್ಯಕ್ಚುಲಿ ಕಲೆಕ್ಷನ್ಸು ಕೂಡ ತರಿಸಿದ್ದೀನಿ. ಆಲ್ಮೋಸ್ಟ್ ಒಂದು 6 ಕಲೆಕ್ಷನ್ಸ್ ಇದೆ. ನೀವೇನಾದರೂ ರೆಸ್ಪಾನ್ಸ್ ಚೆನ್ನಾಗಿ ಬಂದರೆ ಇನ್ನೂ ಜಾಸ್ತಿ ಜಾಸ್ತಿ ನಾನು ತರಿಸ್ತೀನಿ. ಬಟ್ ಕ್ವಾಲಿಟಿಯಲ್ಲಂತೂ ನೋ ಕಾಂಪ್ರಮೈಸ್, ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್. ನೋಡಿ, ಇದು ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ತುಂಬ ಒಂದಕ್ಕಿಂತ ಒಂದು ಸೂಪರ್ ಇದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನೋಡಿ, ಝೂಮ್ ಮಾಡಿ ನಾನು ನಿಮಗೆ ಕ್ಲೋಸಪ್ ಇಂದ ತೋರಿಸ್ತೀನಿ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ ಡಿಸೈನ್ಸ್ ಎಲ್ಲ. ನೀವು ಯಾವುದಾದ್ರೂ ಪರ್ಚೇಸ್ ಮಾಡಿ, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಪಿಲ್ಲೋ ಕವರ್ಸ್ ಅಂತೂ ನನಗೆ ತುಂಬಾನೇ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ಜಿಪ್ ಬಂದಿರೋದಂತೂ ಕಾನ್ಸೆಪ್ಟ್ ತುಂಬ ನನಗೆ ಇಷ್ಟ ಆಯಿತು. ಮತ್ತು ಇಷ್ಟು ಕಡಿಮೆ ಪ್ರೈಸ್ಗೆ ನಿಮಗೆ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥದ್ದು ಕೊಡ್ತಾ ಇದ್ದೀವಿ ನಾವು. ತುಂಬ ವರ್ತ್ ಅಂತ ಹೇಳ್ಬೋದು. ಬೇಕಿದ್ರೆ ನೀವು ಈ ಒಂದು ಕ್ವಾಲಿಟಿ ನೀವು ಹೊರಗಡೆ ಪರ್ಚೇಸ್ ಮಾಡಿದ್ರೆ ತುಂಬ ಕಾಸ್ಟ್ಲಿ ಆಗತ್ತೆ. ನಾನು ಹೇಳ್ತಾ ಇದ್ದೀನಿ ಏನಕ್ಕೆ ಅಂತ ಅಂದರೆ, ಯಾಕಂತಂದರೆ ಪ್ರೈಸ್ ಕಡಿಮೆ ಅಂದ್ಬಿಟ್ಟು ಕ್ವಾಲಿಟಿ ಕಡಿಮೆ ಅಂತ ಅನ್ಕೋತಾರೆ. ಸೊ ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ನೀವು ಒಂದ್ಸರಿ ಪರ್ಚೇಸ್ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಇದರಲ್ಲೂ ಕೂಡ ಅಷ್ಟೇ ನೋಡಿ, ಎಷ್ಟು ಎಲಿಫೆಂಟ್ ಪ್ರಿಂಟ್ಸ್ ಎಲ್ಲ ತುಂಬ ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಸೂಪರ್ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ನಾನು ಪರ್ಚೇಸ್ ಮಾಡಿ ಯೂಸ್ ಮಾಡಿದ್ಮೇಲೆ ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಕಲೆಕ್ಷನ್ಸ್ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್, ನನ್ನ ನೆಕ್ಸ್ಟ್ ಕಲೆಕ್ಷನ್ ನೋಡಿ, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಕ್ಚುಲಿ ಈಗ ನಾನು ತೋರಿಸಿರೋದಕ್ಕೆ ಎಲ್ಲದಕ್ಕೂ 2 ಪಿಲ್ಲೋ ಕವರ್ಸ್ ಕಂಪಲ್ಸರಿ ಆಗಿ ಬರುತ್ತೆ. ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಇದು ಈ ಡಿಸೈನು ಅಷ್ಟೇ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆದರೆ ಅದನ್ನು ಆದಷ್ಟು ಬೇಗ ಪರ್ಚೇಸ್ ಮಾಡಿ, ಯಾಕಂದರೆ ಲಿಮಿಟೆಡ್ ಸ್ಟಾಕ್ ಇದೆ. ನಾನು ಫಸ್ಟ್ ಟೈಮು ಇಂಟ್ರೊಡ್ಯೂಸ್ ಮಾಡ್ತಿರೋದ್ರಿಂದ ನಾನು ಲಿಮಿಟೆಡ್ ಸ್ಟಾಕೆ ತರಿಸಿದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಡಿಸೈನ್, ತುಂಬ ಪ್ರೀಮಿಯಂ ಕ್ವಾಲಿಟಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಕ್ವಾಲಿಟಿಯಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ತುಂಬ ಅಂದರೆ ತುಂಬ ಪ್ರೀಮಿಯಂ ಕ್ವಾಲಿಟಿ. ಇದೆಲ್ಲ ಪ್ಯೂರ್ ಕಾಟನ್ ಜೈಪುರ್ ಪ್ರಿಂಟ್ಸ್ ಆಗಿರುತ್ತೆ. ಈ ಒಂದು ಡಿಸೈನ್ ಅಲ್ಲಿ ಕಾನ್ಸೆಪ್ಟ್ ತುಂಬಾ ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. Actually Jaipur cotton and Jaipur prints ಇರೋದ್ರಿಂದ ಒಂದು ಯುನಿಕ್ ಆಗಿ ಇರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಮ ಮನೆಯಲ್ಲಿ ಒಂದು ನೋಡೋದಿಕ್ಕೂ ಕೂಡ ಒಂದು ಲುಕ್ ವೈಸ್ ತುಂಬಾ ಸೂಪರ್ ಆಗಿರುತ್ತೆ ಈ ಒಂದು ಪ್ರಿಂಟ್ಸ್ ಇಂದನು. ಇನ್ನು ಈ ಒಂದು ಕಲೆಕ್ಷನ್ಸ್ ಪ್ರೈಸ್ ಎಲ್ಲ ನಾನು ಆಲ್ರೆಡಿ ಹೇಳಿದ್ದೀನಿ, ಜಸ್ಟ್ 599 ರುಪೀಸ್ ಅಷ್ಟೇ. ತುಂಬಾ ಅಂದ್ರೆ ತುಂಬಾ ಚಾಲೆಂಜಿಂಗ್ ಪ್ರೈಸ್ ಅಲ್ಲಿ ನಾನು ಕೊಡ್ತಾ ಇದ್ದೀನಿ. ಈ ಒಂದು ಬೆಡ್ ಕವರ್ಸ್ ಎಲ್ಲಾನು ತುಂಬಾ ಸೂಪರ್ ಆಗಿದೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕಂತಂದ್ರೆ ಫಸ್ಟ್ ಟೈಮ್ ನಾನು ಇಂಟ್ರೊಡ್ಯೂಸ್ ಮಾಡ್ತಿರೋದ್ರಿಂದ. ಬೇಕಿದ್ರೆ ನೀವು ಒಂದು ಪರ್ಚೇಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಇನ್ನು 599 ರುಪೀಸ್ ಈ ಒಂದು ಬೆಡ್ ಕವರ್ಸ್ ಆಗಿರುತ್ತೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಆಕ್ಚುಲಿ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಾವು ಇಷ್ಟು ಕಡಿಮೆ ಬಜೆಟ್ಗೆ ಕೊಟ್ಬಿಟ್ಟು ಶಿಪ್ಪಿಂಗ್ ಕೂಡ ಫ್ರೀ ಕೊಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇನ್ನು ನೀವೇನಾದ್ರೂ ಡೈರೆಕ್ಟ್ಗೆ ಬಂದು ಪರ್ಚೇಸ್ ಮಾಡಿದ್ರೆ ಶಿಪ್ಪಿಂಗ್ ಚಾರ್ಜಸ್ ಇರೋದಿಲ್ಲ. ಆಕ್ಚುಲಿ ಆಫ್ಲೈನು ಆನ್ಲೈನ್ ಎರಡು ಇರೋದ್ರಿಂದ ನಾನು ಎರಡು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಇನ್ನು ನಮ್ದು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲಬಲ್ ಇರುತ್ತೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ನಂಬರ್ ಇರುತ್ತೆ, ಮತ್ತೆ ಸ್ಕ್ರೀನ್ ಮೇಲೂ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮ್ಗೆ ಕೊರಿಯರ್ ಮಾಡ್ತೀವಿ. ಇನ್ನು ಆಕ್ಚುಲಿ ಎಷ್ಟೊಂದ್ ಜನ Booking ಮಾಡ್ಕೋತಾ ಇದ್ದೀರಾ, ಹೊಸಬ್ರಿಗೆ ಈಗ ಡೌಟ್ ಇದ್ದೇ ಇರತ್ತೆ, ಇವ್ರದ್ದು ಕ್ಯಾಶ್ ಆನ್ ಡೆಲಿವರಿ ಬೇರೆ ಇಲ್ಲ, ಆನ್ಲೈನ್ ಪೇಮೆಂಟ್ಸ್ ಮಾಡಿದ್ರೆ ಇವ್ರು ನಮಗೆ ಕೊರಿಯರ್ ಕಳಿಸ್ತಾರಾ ಇಲ್ವಾ ಅಂತ. ನೀವು ಧೈರ್ಯವಾಗಿ Booking ಮಾಡ್ಕೊಳ್ಳಿ. ನಿಮಗೆ ನೀವು 100% ನಮ್ಮನ್ನ ಟ್ರಸ್ಟ್ ಮಾಡ್ಬೋದು. ನಿಮಗೆ ಕೊರಿಯರ್ ತಲುಪಿಸೋ ಜವಾಬ್ದಾರಿ ನಮ್ದು ಅಂತಾನೆ ಹೇಳ್ಬೋದು. ಇನ್ನು ನೀವು Booking ಮಾಡ್ಕೊಂಡ ತಕ್ಷಣ ನಿಮಗೆ ಟ್ರ್ಯಾಕಿಂಗ್ ID ಕೂಡ ನಾವು ಸೆಂಡ್ ಮಾಡ್ತೀವಿ. ನೀವು ಆರಾಮ್ಸೆ ಟ್ರ್ಯಾಕ್ ಮಾಡ್ಕೋಬಹುದು, ನಿಮ್ಗೆ ಯಾವುದೇ ರೀತಿ ಡೌಟ್ ಬೇಡ. ಆಲ್ಮೋಸ್ಟ್ ನಾವು ನಮ್ಮ ಹತ್ರ ಇಂಡಿಯನ್ ಪೋಸ್ಟ್ ಫೆಸಿಲಿಟಿ ಅವೈಲಬಲ್ ಇದೆ. ಪೋಸ್ಟು ಮತ್ತೆ ಪ್ರೊಫೆಷನಲ್ ಕೊರಿಯರ್ ಮತ್ತೆ DTDC ಇದು ಮೂರು ಅವೈಲಬಲ್ ಇದೆ. ನೀವು ಆಲ್ ಓವರ್ india ಯಾವುದೇ ಮೂಲೆಯಲ್ಲಿದ್ರು ನಿಮಗೆ ಕೊರಿಯರ್ನ ನಾವು ತಲುಪಿಸ್ತೀವಿ. ಆಕ್ಚುಲಿ ಎಷ್ಟೊಂದು ಜನ ನಮ್ದು ಹಳ್ಳಿ ಕೊರಿಯರ್ ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಇದನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಆಲ್ ಓವರ್ india ನೀವು ಎಲ್ಲಿದ್ರು ಕೂಡ ನಿಮಗೆ ಕೊರಿಯರ್ನ ತಲುಪಿಸ್ತೀವಿ ಅಂತ ಹೇಳ್ತಾ ನೀವು ಆರಾಮ್ಸೆ Booking ಮಾಡ್ಕೋಬಹುದು. ನಿಮ್ಗೆ ಯಾವುದೇ ರೀತಿ ಡೌಟ್ ಬೇಡ. ಇನ್ನು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಗೂಗಲ್ ಅಲ್ಲಿ ಒಂದ್ಸರಿ Mani Deepa Fashions ಅಂತ ಸರ್ಚ್ ಮಾಡಿ, ನಿಮ್ಗೆ ನಮ್ದು ಓವರ್ ಆಲ್ ಇನ್ಫಾರ್ಮೇಶನ್ ಸಿಗುತ್ತೆ. ನಮ್ದು ಆಕ್ಚುಲಿ ಅಡ್ರೆಸ್ ಇಂದ ಹಿಡಿದು ನಾವು ಎಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದೀವಿ, ಎಷ್ಟು ಸೋಷಿಯಲ್ ಮೀಡಿಯಾ ನಮ್ದು ಇದೆ, ಎಲ್ಲ ಕೂಡ ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಇನ್ನು ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಬೇಕಿದ್ರೆ ನಾವು ಇನ್ಸ್ಟಾಗ್ರಾಮ್ ಸ್ಟೋರೀಸ್ ಅಲ್ಲಿ ಕಸ್ಟಮರ್ ರಿವ್ಯೂಸ್ ನ ಕೂಡ ಹಾಕ್ತಾ ಇರ್ತೀವಿ, ನೀವು ಅದನ್ನು ಕೂಡ ನೋಡಿ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇಲ್ಲ ನಮ್ದು ಇನ್ಸ್ಟಾಗ್ರಾಮು ಇಲ್ಲ ಅಂತ ಅಂದ್ರೆ ನಿಮ್ದು ಆಕ್ಚುಲಿ ನಾವು ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟ್ ಅಲ್ಲೂ ಕೂಡ ಕಸ್ಟಮರ್ ರಿವ್ಯೂಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಆರಾಮ್ಸೆ ನೋಡ್ಬಿಟ್ಟು ನಿಮ್ಗೆ ನಂಬಿಕೆ ಬಂದ್ಮೇಲೆ ನೀವು ಪೇಮೆಂಟ್ ಮಾಡಿ ಬುಕಿಂಗ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಪೇಜ್ ಕೂಡ ಇದೆ. ನೀವೆಲ್ಲ ತುಂಬಾ ಚೆನ್ನಾಗಿ ನಮ್ಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿದೀರಾ ಅಂಡ್ ಮಾಡ್ತಾ ಇದ್ದೀರಾ ಕೂಡ. ಸೊ ಇದೇ ರೀತಿ ನಮಗೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಅಲ್ಲಿ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂತಾ ಇದ್ದೀನಿ. ಇನ್ನು ಇದೇ ರೀತಿ ಎಕ್ಸ್ಕ್ಲೂಸಿವ್ ಆಫರ್ಸ್ ಮತ್ತೆ ಕಲೆಕ್ಷನ್ಸ್ಗಾಗಿ ನಮ್ಮ Mani Deepa Fashions ನ like ಮಾಡಿ, share ಮಾಡಿ ಮತ್ತೆ ನಮ್ಮ ಚಾನಲ್ನ subscribe ಮಾಡೋದು ಮಾತ್ರ ಮರಿಬೇಡಿ.